Toby ಮತ್ತು ಸಪ್ತಸಾಗರದಾಚೆ ಎಲ್ಲೋ ಖ್ಯಾತಿಯ ಚೈತ್ರ ಆಚಾರ್ಯ ವಾರಕ್ಕೊಂದು ಐಟಮ್ ಅನ್ನ ಬಿಡ್ತಿದ್ದಾರೆ. ಅದರಲ್ಲೂ ಸಖತ್ ಬೋಲ್ಡ್ ಆಗಿರುವಂತಹ ಫೋಟೋಗಳಲ್ಲಿ ಮಿಂಚುತ್ತಾ ಇದ್ದು, ಆ ಫೋಟೋಗಳಿಗೆ ಬಂದಿರುವ ಕಮೆಂಟ್ಗಳಿಗೆ ತಲೆ ಕೆಡಿಸಿಕೊಳ್ಳದೆ ಮತ್ತೆ ಮತ್ತೆ ಹಾಟ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಬೇಸಿಕ್ಲಿ ಚೈತ್ರ ಬೋಲ್ಡ್ ಹುಡುಗಿ ಆಗಿರ್ಲಿಲ್ಲ. ಸಾಂಪ್ರದಾಯಿಕ ಕುಟುಂಬದಿಂದ ಬಂದಿದ್ದ ಚೈತ್ರ ಈಗ ಅಚ್ಚರಿ ಅನಿಸುವಷ್ಟು ಬದಲಾಗಿದ್ದಾರೆ. ತುಂಡು ಬಟ್ಟೆಗಳನ್ನ ಹಾಕೋದು, ದೇಹ ಸಿರಿಯನ್ನ ಪ್ರದರ್ಶನಕ್ಕಿಡೋದನ್ನ ಮಾಡುತ್ತಲೇ ಬಂದಿರುವ ಚೈತ್ರ ಈ ಬಾರಿ ಮತ್ತೊಂದು ಸ್ಟೆಪ್ ಮುಂದೆ ಹೋಗಿದ್ದಾರೆ. ಬ್ಲೌಸ್ ಅನ್ನ ಧರಿಸದೆ ಬರೀ ಸೀರೆಯುಟ್ಟು ಪಡ್ಡೆಗಳ ಹೃದಯಕ್ಕೆ ಬೆಂಕಿ ಇಟ್ಟಿದ್ದಾರೆ. ತೆರೆಯ ಮೇಲೆ ಗೌರಮ್ಮನಂತೆ ಕಾಣುವ ಚೈತ್ರ ಫೋಟೋಶೂಟ್ನಲ್ಲಿ ಮಾತ್ರ ಬೆಂಕಿ ಹಾಗೆ ಸುಡುತ್ತಿದ್ದಾರೆ. ಹಾಗಾಗಿ ಫೋಟೋಗಳು ವೈರಲ್ ಕೂಡ ಆಗ್ತಿವೆ. ಈ ರೀತಿಯ ಫೋಟೋಗಳಿಗೆ ಹಲವರು ಕೆಟ್ಟ ಕಮೆಂಟ್ ಅನ್ನ ಹಾಕ್ತಿದ್ರು. ಅದಕ್ಕೆ ಮೊದಮೊದಲು ಚೈತ್ರ ಉತ್ತರಿಸ್ತಾ ಇದ್ರು. ಈಗ ಅದೆಲ್ಲವನ್ನು ಕೂಡ ಬಿಟ್ಟು ತಮ್ಮ ಪಾಡಿಗೆ ತಾವು ಹೇಗಿರಬೇಕು ಹಾಗೆ ಬದುಕ್ತಾ ಇದ್ದಾರೆ. ಕೈಯಲ್ಲಿ ಕಡಿಮೆ ಸಿನಿಮಾಗಳಿದ್ರು ಕೂಡ ಫೋಟೋಶೂಟ್ಗೇನು ಯಾವುದೇ ಕೊರತೆ ಆಗದಂತೆ ನೋಡ್ಕೊಳ್ತಿದ್ದಾರೆ. ಚೈತ್ರ ಉತ್ತಮ ಗಾಯಕಿ ಕೂಡ, ಅವರೊಳಗೆ ಒಳ್ಳೆಯ ನಟಿ ಕೂಡ ಇದ್ದಾಳೆ. ಅವೆಲ್ಲವೂ ಕೂಡ ಅವರ ಕೈ ಹಿಡೀಲಿ, ಒಳ್ಳೊಳ್ಳೆ ಪಾತ್ರಗಳು ಚೈತ್ರಾಗೆ ಸಿಗ್ಲಿ. Entertainment bureau, Public Digital.